ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. Welcome back to my YouTube channel. ನಾನು ನಿಮ್ಮ ನಿಸರ್ಗ ನಂದೀಶ್ ಮಾತಾಡ್ತಾ ಇರೋದು. ಇವತ್ತು ಬೆಂಗಳೂರಿಗೆ ಬಂದಿದ್ದೀವಿ. ಯಾಕೆ ಏನು ಅಂತ ಇದೇ ವ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ. ಎಲ್ಲ ಕೆಲಸ ಆಯಿತು, ಬೆಳಗ್ಗೆನೇ ಇದ್ದು ಭಟ್ರು ಎಲ್ಲ ಅಡುಗೆ ಮಾಡ್ತಾಯಿದ್ರು, ಅಡುಗೆ ಕೆಲಸ ಎಲ್ಲ ಆಯಿತು. ಇನ್ನು ಡೆಕೋರೇಷನ್ ಅವರು ಡೆಕೋರೇಷನ್ ಮಾಡ್ತಾಯಿದ್ದಾರೆ. ನಾವು ಅಷ್ಟರಲ್ಲಿ ತಿಂಡಿ ತಿನ್ಕೊಂಡು ರೆಡಿ ಆಗೋಣ ಅಂತ ಹೇಳಿ ಬಂದಿದ್ದೀವಿ. ಆಚೆ ಕಡೆ ಎಲ್ಲ ಕೆಲಸ ಮುಗಿಸಿದ್ದೀವಿ, ಈಗ ರೆಡಿ ಆಗಬೇಕು, ಪಾಪನ ರೆಡಿ ಮಾಡಬೇಕು. ನಾವು ಇವಾಗ ತಿಂಡಿ ತಿನ್ನಬೇಕು. ತಿಂಡಿ ತಿಂದ್ಬಿಟ್ಟು ಆಮೇಲೆ ರೆಡಿ ಆಗಬೇಕು. ಬನ್ನಿ, ತಿಂಡಿಗೆ ಚಿತ್ರಾನ್ನ ಪಕೋಡ. ನಾವು ಬೇಗ ಬೇಗ ರೆಡಿ ಆಗಬೇಕಲ್ವ, ಹಾಗಾಗಿ ತಿಂಡಿನ ತಿನ್ಕೊಬಿಡೋಣ ಅಂತೇಳಿ ತಿಂಡಿ ತಿಂತಾಯಿದ್ದೀವಿ. ಅಷ್ಟರಲ್ಲಿ ಬಲೂನ್ ಡೆಕೋರೇಷನ್ ಅವರು ಬಂದರು, ಬಲೂನ್ನ ಡೆಕೋರೇಟ್ ಮಾಡ್ತಾಯಿದ್ದಾರೆ. ನೀವು ಹೇಳಿದ ಪ್ರೈಸಲ್ಲೇ ರೀಸನಬಲ್ ಪ್ರೈಸ್ಗೆ ಮಾಡಿಕೊಡ್ತಾರೆ. ನಿಮ್ಮನ್ನ ಇವ್ರ ಕಾಂಟ್ಯಾಕ್ಟ್ ಇವ್ರನ್ನ ನೀವೇನಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನಿಮಗೆ ಕೊಡ್ತೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಡ್ತಾರೆ. ನಾವು ವೈಟು ಮತ್ತು ಸ್ವಲ್ಪ ಶೈನಿಂಗ್ ಬ್ಲೂ ಕಲರ್ ಬೇಕಾಗಿತ್ತು. ನಾರ್ಮಲ್ ಬ್ಲೂ ಆದರೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಶೈನಿಂಗ್ ಬ್ಲೂ ಮತ್ತು ಗೋಲ್ಡು ಇದ್ರ ಮೂರು ಕಾಂಬಿನೇಷನಲ್ಲಿ ಮಾಡಿಸಿದ್ವಿ. ಫೈನಲ್ ಲುಕ್ಕು ತುಂಬ ಚೆನ್ನಾಗಿ ಬಂದಿತ್ತು. ಸ್ಟಾರ್ಟಿಂಗಲ್ಲಿ ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವೋ ಅಂತ ಅಂದ್ಕೊಂಡ್ವಿ. ಇದಕ್ಕೆಲ್ಲರೂ ಸಿಲ್ವರ್ನ ಮಾಡಿಸ್ತಾರೆ, ನಮಗೆ ಸಿಲ್ವರ್ ಬೇಡ ಅಂತ ಹೇಳ್ಬಿಟ್ಟು ಮಧ್ಯ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಬಲೂನನ್ನು ಹಾಕ್ಸಿದ್ವಿ. ಪೂಜೆ ನಾನು ತುಂಬ ದಿನದಿಂದ ಸ್ವಲ್ಪ ತಲೆ ಕೆಡಿಸ್ಕೊಂಡು ಲಾಸ್ಟ್ಗೆ ಈ ಒಂದು ಡೆಕೋರೇಷನ್ನ ಫೈನಲ್ ಮಾಡಿ ಕೊಟ್ಟಿದ್ವಿ ಅವ್ರಿಗೆ. ಫೈನಲಾಗಿ ನಾವಂತೂ ರೆಡಿ ಆಗಿದ್ದೀವಿ. birthday ಬಾಯ್ನೂ ರೆಡಿ ಮಾಡಿ ಆಚೆ ಕಳಿಸಿದ್ದೀನಿ. ಇವಾಗ ನಾವು ಆಚೆ ಹೋಗಬೇಕು. ಬನ್ನಿ, ಈ ರೀತಿ ರೆಡಿಯಾಗಿದ್ದೀನಿ, ತೋರಿಸ್ತೀನಿ ಆಚೆ ಹೋದ್ಮೇಲೆ. ಮಗನ ಫೋಟೋ ಶೂಟ್.
ಹಾ, ಬಾ ಬಾ ಮುಂದೆ.
ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಲ್ಲ, ಮಾತಾಡ್ತಾ ಇದ್ದೀನಿ ಕಣಜಿ.
ಬಾ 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 ಬಾ. ಇಲ್ಲಿ ಬಾ, ಇಲ್ಲಿ ಮುಂದೆ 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 ಬಾ. ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ. ಹಾ, ಆಯ್ತು.
ಇಲ್ಲಿ ಚಿನ್ನಿ, ಅಲ್ಲಿ ಫೋಟೋ ತೆಗ್ಸ್ಕೊಳಕ್ಕಿಲ್ಲ. ಅವ್ನು ಸುಮ್ಮನೆ ನಿಂತ್ಕೋತಾನ, ನೀವು ಫೋಟೋ ತೆಗ್ಸಗಂಟ ನಿಲ್ಸಿ ನೋಡೋಣ ಅವನ್ನ. ಅವನು ಓಡ್ತಾ ಇರ್ತಾನೆ.
ನೋಡಲ್ಲಿ ಪಾಪ ಊಟ ಮಾಡ್ತಾನೆ.
ಈ ಎದುರುಗಡೆ ನಿಂತ್ಕೊಂಡು ಮಾತಾಡ್ಸ್ರಪ್ಪಾಜಿ.
ಅಲ್ಲಿ ಕುತ್ಕೊಳ್ಳಿ, ಅಲ್ಲಿ ಕುತ್ಕೊಳ್ಳಿ.
ಏನ ಅಲ್ಲಿ ಫೋ ಇವಾಗ ಅದನ್ನೇ ಇಟ್ಕೋತಾನೆ ಅಪ್ಪು.
ನಾನು ಫೋನ್ ಮಾಡಲಿಲ್ಲ, ನನ್ನ ಫೋನ್ ನನ್ನ ಹತ್ರನೇ ಇಲ್ಲ.
ಅವ್ನು ನಮ್ಮಮ್ಮ ಮಗ ಮಗನ ಫೋಟೋ ತೆಗ್ಸೋದ್ರಲ್ಲಿ ಫುಲ್ಲು ಇದಾಗ್ಬಿಟ್ಟವ್ರು ಇವಾಗ.
ಕಾರ್ ತಗೋತೀನಿ ಅಂದ್ರು.
ತೆಗ್ಸಮ್ಮ. ಹ್ಞೂ ಮೇಲೆ ಹೋಗಿರ್ಬೇಕು ಅವಳು. ಇಲ್ಲ ಹೇಳಿ ಕೇಳಕ್ಕೆ ಹೋಯ್ತೀನಿ ಅಂತ ಹೋದ್ಲು. ನಮ್ಮ ಅಕ್ಕ ಇವರು, ನಮ್ಮಮ್ಮ ಅಲ್ಲ. ಎಲ್ಲರೂ ಹೇಳ್ದಂಗೆ ಅಲ್ವ ನಮ್ಮ ಅವಳು ನಮ್ಮ ದೊಡ್ಡಕ್ಕ.
ಹ್ಞೂ ಎಲ್ಲಿ ತಗ್ಸ್ಕೊಂಡ ನೀನು ಮಾತಾಡ್ಸ್ಬಿಡ, ಇನ್ನೊಮ್ಮೆ ಇವ್ನು ಮಾತಾಡ್ತಾನೆ ನೋಡ್ತಾನೆ.
ಮಾತಾಡ್ಸೋ.
ಮಾತಾಡ್ಸಕ್ ಹೋಗ ಯಾರ ಮಾತಾಡ್ಸಲ್ಲ.
ರಕ್ಷಿ ನೋಡು ಹೆಂಗ್ ನಗ್ತದೆ.
ಓಯ್ ಏನಿದು ಇಲ್ಲಿ ಅಪ್ಪು
ಅಪ್ಪು ಇಲ್ಲಿ.
ಅಯ್ಯೋ ಅಲ್ಲಿ ಕೂತ್ಕೊಂಡ.
ಕೆಳಗಡೆ.
ಹಿಂದಕ್ಕೆ ಹಿಂದಕ್ಕೆ ಚಿನಿ
ಆ, ಆ.
ಇಲ್ಲಿ
ಇಲ್ಲಿ ಇಲ್ಲಿ ಅಪ್ಪು ಇಲ್ಲಿ ಇಲ್ಲಿ
ಏ, ಮಾತಾಡ್ಸು ಮಾತಾಡ್ಸ ಆಫ್ ಮಾಡಲ್ಲಮ್ಮ ಆ ಕಡೆ.
ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ.
ಅಷ್ಟೇ ಅಲ್ಲೇ ಕುತ್ಕೋತಾನ ಅವನು. ಅಪ್ಪು
ಸೀಟ್ ಬೆಲ್ಟ್ ಹಾಕ್ಕೊಡಿ ಅವನ್ಗೆ,
ಸೀಟ್
ಅದೇ ಬೆಸ್ಟ್.
ಹಾಕ್ಕೊಡಿ ಸೀಟ್ ಬೆಲ್ಟ್ ಅವನಿಗೆ. ಕೆಳಗಡೆ ಬೀಳಂಗೆ ಇಲ್ಲ ಅವನು.
ಹಿಂದಕ್ಕೆ ಕುಂಡಿಸಿ.
ಅರ್ಧ ಗಂಟೆ ಹಂಗೆ ಕೂತ್ಕೋಬೇಕು.
ಹಾಂ, ಕುತ್ಕೋತಾನ ಅವ್ನು ಅರ್ಧ ಗಂಟೆ.
ಅರ್ಧ ಗಂಟೆ ಎಲ್ಲ ಒಂದು ನಿಮಿಷ ಕುಂಡಿಸಪ್ಪ ಈಗ ಸದ್ಯಕ್ಕೆ.
ಅದು ಲೈಟ್ ಆನ್ ಅರ್ಧಕ್ಕೆ ತೆಗ್ಸಿರ.
Ready ready ready.
ಬರ ನಾಗ ಒಳಗೆ ಬಂದಿದ್ಯಾಕೆ?
ಏ ಅಪ್ಪು ಇಲ್ಲಡಿಲಿ.
Ready Appu ಇಲ್ಲಿ.
ಏ ಅಪ್ಪು, ಏ ಬಂಗಾರ ಇಲ್ಲಡೆ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ಚಿನ್ನಿ ಚಿನ್ನಿ, ಅವ್ನು ನೋಡ ಕಡೆ ಬಿಟ್ಬಿಟ್ಟು ನೋಡ್ದೇ ಇರೋ ಕಡೆ ಎಲ್ಲ ನೋಡ್ತಾವ್ನ ಇವತ್ತು.
ಏ ಅಪ್ಪು,
ಅವನು ಅಪ್ಪು ಇಲ್ಲಿ.
ಇಲ್ಲಿ ಏ ಅಪ್ಪ ಇಲ್ಲೋಡ ಬಂಗಾರಿ
ಹಾ
ಎಲ್ಲ ಇಲ್ಲಿ ಮಾತಾಡ್ಸಿ, ಇಲ್ಲಿ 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 ಮಾತಾಡ್ಸಿ, ಆಟ ಆಡ್ಸಿ ಹಂಗೆ.
ಇಲ್ಲಿ
ಆಟಾಡ್ಸಿ ಆಟಾಡ್ಸಿ ಅವನ್ನ.
ಇಲ್ಲಿ
ಇಲ್ಲಿ ಇಲ್ಲಿ ಬೇಟೆ ಕಿತ್ ಬಿಸಾಕ್ತಾವ ನಾನು.
ಬೇಬಿ ಇಲ್ಲಿ. ಮುಂದಕ್ಕೆ ಬರಕ್ಕಾಯ್ತಲ್ಲ.
ಇಲ್ಲಿ
ಇಲ್ಲಿ ಇಲ್ಲಿ
ಬಾ ಬಾ ಬಾ.
ಸ್ಮೈಲು ಇಲ್ಲ, ಏನು ಇಲ್ಲ.
ಅವನು ರಮತ.
ಇಲ್ಲಿ ಪಾಪು.
ಏ ಬಂಗಾರಿ,
ಇಲ್ಲಿ
ಅಪ್ಪು,
ಏ ರಕ್ಷಿ ಪೀಪಿ ತಗೋ ಬರ ಇಲ್ಲಿ.
ಇಲ್ಲಿ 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 ಮುಂದೆ ನೋಡಿ, ಇಲ್ಲಿ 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 ಇಲ್ಲಿ
ಪಾಪ ಒಂದು ಪೀಪ್ ತರಗೊಂದ
ಅವ್ನ ಫೋಟೋ ತೆಗಿಸ್ಕೊ. ಆ ಇಲ್ಲಿ
ಇಲ್ಲಿ.
ಒಂತಲ್ಲಿ.
ಹಾ, ಮುಂದೆ ನೋಡೋದೇ ಆಯ್ತಲ್ಲ.
ಅವನ್ ಮುಂದೆ ನೋಡ್ತಾನೆ ಇಲ್ಲ. ಆ, ಆ, ಹಂಗೆ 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 ಹಂಗೆ.
ಇಲ್ಲಿ
ಆಯ್ ಪಿ ಪಿ ಕೊಡು ಅಂತ.
ಇಲ್ಲ ಇಲ್ಲ ಕಣ್ಕಲ್ಲ.
ಇಲ್ಲಿ ಇಲ್ಲಿ ಕೈ ಹಿಡಿಸಿ, ಕೈ ಹಿಡಿಸಿ, ಹಂಗೆ ಕೈ ಹಿಡಿಸಿ, ಅದ್ರ ಮೇಲೆ ಕೈ ಹಿಡಿಸಿ.
ಸ್ಮೈಲ್ ಮಾಡು ಸ್ಮೈಲ್.
ದಿಶ್ ಅವ್ರು ಇವಾಗ ಬರ್ತಾವ್ರೆ. ನಮ್ಮ ಅಪ್ಪಾಜಿ ಎಳೀನ್ ಕರ್ಕೊಬರಕ್ಕೆ ಅಲ್ಲಿಗೆ ಹೊಂಟೋಗದೆ.
ಕೆಟ್ಟೋಯ್ತಲ್ಲ.
<laughs>
ಇದ್ರ ಮೇಲೆ ಹಾಕೊಡಿ.
ಮುಂದೆ ನೋಡಿ.
ಹಂಗೆ ಅದರಲ್ಲೇ ಇಡಬೇಕಾಗಿತ್ತು ನೀವು.
ಇಸ್ಕೊಳ್ಳಿ.
ನಿಮ್ ಡ್ಯಾಡಿ ಅವ್ರು ಬಂದಿಲ್ವಾ?
ರೆಡಿ, ಇಬ್ರು ಇಲ್ಲಿ ನೋಡಿ ಫಸ್ಟ್. ಇಲ್ಲಿ ಪಾಪು, ಲವ್, ಇಲ್ಲಿ ಮುಂದೆ ನೋಡು, ಮುಂದೆ ನೋಡು.
ಅಪ್ಪು. ಹಾ, ನಿದ್ದೆ ನಿದ್ದೆ ನಿದ್ದೆ.
ಬಂದಿದೆ ಹೆಸರು.
ಹಾ, ನಿದ್ದೆ. ಏನಿದ್ದೆ?
ಹಾ ಹಾ, ನಾನು ಕೇಕ್ ನೋಡ್ತಾ ಇಲ್ಲ ಇದು ದ.
ವಾಕ್ ಕೇಕ್ ಕಟ್ ಮಾಡಿ. ಇಲ್ಲಿ ನೋಡಿ, ಫಸ್ಟ್ ಮುಂದೆ ನೋಡಿ.
ಅಮ್ಮ, ಬಾಯ್ ಮಾತಾಡ್ಸ್ಪ ಅವನ್ನ. ಒಂದೇ ಒಂದು ನಿಮಿಷ ಮಾತಾಡ್ಸ್ಪ. ಹಿಂಗಂದ್ರೆ ಹಿಂಗಂದ್ರೇನು?
ಹಾ, ರೆಡಿ. ಸುಮ್ಮನೆ ಕೈ
ಏ ಅಪ್ಪು, ಇಲ್ಲೋಡ.
ಇಲ್ಲಿ ನೋಡಿ.
ಅಯ್ಯೋ,
ಟೇಸ್ಟ್ ಇವಾಗ ಕಂಡು ಹಿಡ್ದ ಅವನು, ಇನ್ಮೇಲೆ ತಿಂತಾನೆ.
ಸ್ವೀಟ್ ಜಾಸ್ತಿ ತಿನ್ನಲ್ಲ ಅವನು, ಖಾರ ತಿಂತಾನೆ.
ಇಲ್ಲಿ ನೋಡಿ. ಹಲೋ, ಇಲ್ಲಿ ನೋಡಿ, ಇಲ್ಲಿ ಮುಂದೆ ನೋಡಿ.
ಮಧುರಜಿ ನಗು ಕೇಳ್ತಾ ನೋಡ ಯಾಕೋ.
ಹೇಳಿ ನೀವೇ. ಬಾಯ್ ಅಲ್ಲ ಅವನು, ಪಿಂಕ್ ಕಲರ್.
ಹಲೋ, ಹಾಗೆ ಇರಿ. ಓಕೆ,
ಹೋಗು ಮಗಳನ್ನ ತೆಗಿತೀನಿ. ಅಮ್ಮು, ನೀನು ಹೋಗು. ಇದ್ರಲ್ಲೇ ತೆಗಿ, ಫೋಟೋ ಬೇರೆ ತಕ್ಕೊಡ್ಬೇಕಾ?
ರೆಡಿ. ಇಲ್ಲಿ ನೋಡಿ, ಮುಂದೆ ನೋಡಿ.
ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಇವಾಗ ನಾವು ಊಟಕ್ಕಂತ ಹೇಳಿ ಬಂದಿದ್ದೀವಿ. ಚಿಕ್ಕಮ್ಮರು ಕೇಕೆಲ್ಲ ಕಟ್ ಮಾಡಿ ಆದಮೇಲೆ ಬಂದರು. ಅವ್ರು ಬರೋಷ್ಟರಲ್ಲಿ ಆಲೇ ಒಂದು ರೌಂಡು ಊಟ ಮಾಡಿ ಎದ್ದಿದ್ರು. ಅವ್ರು ಎರಡನೇ ರೌಂಡ್ಗೆ ಕೂತ್ಕೊಂಡ್ರು. ನಾವು ನಂದೀಶ್ ಅವ್ರು ಕೂತ್ಕೊಳ್ಳೋಣ ಅಂತ ನೋಡಿದ್ವಿ ಅವ್ರ ಜೊತೆಲೇನೆ, ಆವಾಗ ಸೀಟ್ ಇರಲಿಲ್ಲ. ಹಾಗಾಗಿ ನಾವು ಅದಾದಮೇಲೆ ನೆಕ್ಸ್ಟು ಮತ್ತು ನಮ್ಮ ಅಕ್ಕರೆಲ್ಲ ಜೊತೆಲೇ ಕೂತ್ಕೊಂಡ್ವಿ ನಾವು ಅಷ್ಟು ಜನನೂ. ಊಟಕ್ಕೆ ಬಂದು ಕಾಯಿ ಒಬ್ಬಟ್ಟು, ಎರಡು ಥರ ಪಲ್ಯ, ಪಕೋಡ, ಹಪ್ಳ, ಉಪ್ಪಿನಕಾಯಿ ಮತ್ತು ಕ್ಯಾರೆಟ್ ಹಲ್ವಾ, ರಸಮ್ ಅನ್ನ, ಪಲಾವು, ಮೊಸರು ಬಜ್ಜಿ ಇಷ್ಟನ್ನು ಮಾಡಿಸಿದ್ರು.
ನಾನು ಪೂಜನ್ಗೆ ರೇಗಿಸ್ತಾ ಇದ್ದೆ ಕ್ಯಾರೆಟ್ ಹಲ್ವಾ ವಿಚಾರಕ್ಕೆ. ನಿನ್ನ ನೆರವಿಲಿ ನಾವು ಕ್ಯಾರೆಟ್ ಹಲ್ವಾ ಮಾಡಿಸಿದ್ವಲ್ವ, ಇವಾಗ ನೀನು ಕ್ಯಾರೆಟ್ ಹಲ್ವಾನೇ ಮಾಡಿಸೋ ಅಂತ ನಾವು ತಮಾಷೆಗೆ ರೇಗಿಸ್ತಾ ಇದ್ವಿ. ಅವಳು ನೋಡಿದ್ರೆ ಸೀರಿಯಸ್ಸಾಗಿ ಕ್ಯಾರೆಟ್ ಹಲ್ವಾನೇ ಮಾಡಿಸಿದ್ಲು. ಸ್ವೀಟಿಗೆ ಬಂದು ಕಾಯಿ ಒಬ್ಬಟ್ಟು ಇತ್ತಲ್ವ, ಬೇರೆ ಏನೋ ಬೇಡ ಇದನ್ನೇ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅವಳು ಊಟದ ಮೆನು ಈ ಥರ ಮಾಡಿಸೋಣ ಅಂತ ಹೇಳಿದಾಗ ನಾವು ಈ ರೀತಿಯೇ ಮಾಡಿಸಿದ್ವಿ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಚಿಕ್ಕಮ್ಮರೆಲ್ಲ ಒಳಗಡೆ ಬಂದು ರೆಸ್ಟ್ ಮಾಡ್ತಾಯಿದ್ರು. ಇವರು ಬಂದು ನಮ್ಮಣ್ಣ. ನಾನು ಈ ವಿಡಿಯೋಸ್ನೆಲ್ಲ ಪಾಪ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ, ಊಟ ಬಡಿಸೋ ಕಡೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಕೆಲವೊಂದು ಸರಿ ಖುಷಿ ಆಗುತ್ತೆ, ಯಾಕಂದರೆ ನಾವು ಈ ಥರ ಏನೋ ಬ್ಯುಸಿಲಿದ್ದಾಗ ಅವರೇ ಈ ಥರ ನಮ್ಮನೇಲಿರೋರೆಲ್ಲ ನಮ್ಮನ್ನ ಅರ್ಥ ಮಾಡ್ಕೊಂಡು ಇಷ್ಟೊಂದೆಲ್ಲ ಕೋಪ್ರೇಟ್ ಮಾಡಿದಾಗ ತುಂಬ ಖುಷಿ ಆಗುತ್ತೆ. ಅವರೇ ಈ ಥರ ಒಂದು ಪುಟ್ಟ ವೀಡಿಯೋನ ಮಾಡ್ಕೊಂಬಂದು ಕೊಟ್ಟರು. ನಾವು ಊಟ ಮಾಡಿ ಬರೋಷ್ಟರಲ್ಲಿ ಅವರೇ ಈ ಥರ ಎಲ್ಲ ವೀಡಿಯೋನ ಮಾಡ್ಕೊಂಡಿದ್ರು. ನಾನು ಆಚೆ ಮಾತ್ರ ಮಾಡ್ಕೊಂಡಿದ್ದೆ, ಅವರಿಲ್ಲ ನಾನು ಮಾಡ್ಕೊಂಬರ್ತೀನಿ ಕೊಡು, ನನಗೇನಿಲ್ಲ ಅಂತ ಹೇಳ್ಬಿಟ್ಟು ಅವರೇ ಮಾಡ್ಕೊಂಬಂದು ಕೊಟ್ಟರು. ಅದು ತುಂಬ ಖುಷಿ ಆಯಿತು. ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು.
ಏ ಪೋಲಿ.
ಒಡವೆ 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 ಒಡವೆ. ರಕ್ಷಿ ಅಣ್ಣ ಹೋಗಿ ಹಿಂಗೆ ಓಡ್ಬರೋಂಚಿನಿ. ಅಣ್ಣ ಇಲ್ಲ ಅಣ್ಣ ಅಲ್ಲಿ ರಕ್ಷಿ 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 ನೋಡಲ್ಲಿ ಕಾಲು ಆ ಕಡೆ ಕಾಕ್ಸ್ಕೊಚಿನಿ.
ಹಾ, ಮುತಿ ಮುತಿಕೋ ಅವನಿಗೆ.
ಫೋನ್ ಕೊಡ್ಬೇಕಂತ ರಕ್ಷಿಗ ಅವನ್ಗೆ.
ಫೋನ್ ಕೊಡಲ್ಲ ಕೊಡಲ್ಲ, ಏನ್ ಮಾಡ್ತೀಯಾ?
ಏ
ಕೊಡಲ್ಲ ಫೋನ್, ಫೋನ್ ಕೊಡಲ್ಲ.
ಹಾಯ್ ಮಾಡು, ಹಾಯ್ ಮಾಡು, ಟಾಟಾ ಮಾಡ್ಬಿಡು. ಬಿಡ ಕೈ ಬಿಡ, ಕೈ ಬಿಡ ಮತ್ತೆ.
ಕೈ ಬಿಡ ಬಚ್ಚಿನಿ, ಅವ್ನು ಏನ್ ಮಾಡ್ತಾನೆ ಮಾಡ್ಲಿ ಸುಮ್ಮನಿರು.
ಟಾಟಾ ಟಾಟಾ ಮಾಡು ಮಣ್ಣಂಗೆ.
ಹಿಡಿತಾ ಅವನಿಗೆ ಕೆಳಗೆ ಬಿಟ್ಬಿಡ್ಚಿನಿ.
ಫೋನ್ ಕಿತ್ಕೋ ಕಿತ್ಕೋ, ಫೋನ್ ಫೋನ್ ಕಿತ್ಕೋ ಕಿತ್ಕೋ ಫೋನ್.
ಬಂಗಾರಿ ಅಲ್ಲಿ ಕೈ
ಅವ್ನು ನಂಗೆ ವೈರ್ ಹೇಳ್ಬಿಡ್ತಾನೆ ಕಣ್ಮಗ.
ಸಿಕ್ಕಿಲ್ಲ ಸರ್,
ಏನೆಲ್ಲ ಬಿಡ್ತಾನ, ಒಯ್ದು ಎಳೆಕ್ ಹೋಯ್ತಾನೆ.
ಹೊಡಿತೀನಿ ಇವಾಗ ನಾನು.
ನನಗೆ ರಿಸಲ್ಟ್ ಮುಖ್ಯ.
ಹೋಗು ಸಂದಿಗೆ ಹೋಗು, ಹೊಂಟೋಗು ಸಂದಿಗೆ ಹೋಗು, ಕುತ್ಕೊಬಿಡು. ಬಾ ಬಾ ರಕ್ಷಿ, ನೀನು ರೂಮ್ ಹೊಂಟೋಗ್. ರಕ್ಷಿ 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 ರಜ್ಜಿ
ಏಯ್ ಏಯ್ ನೋಡೋ, ಆಮೇಲೆ ಯಾರನ್ನೋ ನೋಡಿ ಕನ್ಫ್ಯೂಸ್ ಮಾಡ್ಕೊಂಡು ಆಮೇಲೆ ನನಗೂ
ರಕ್ಷಿ ಇಲ್ಬಾ ಇಲ್ಬಾ ರಕ್ಷಿ, ನೀ ನನ್ನ ಹತ್ರಕ್ಕೆ ಬಾ ರಕ್ಷಿ.
ಬಾ ಚಿನಿ ಇಲ್ಲಿಗೆ.
ರಕ್ಷಿ ಬತ್ತು ಬತ್ತು ಬಂದ್ಬಿಡು ನೀನು. ಬಿಡು ಬಿಡು ಅವ್ನು ಬಿಟ್ಬಿಡು. ಓಡು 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 ಚಿನ್ನಿ, ಓಡು ಓಡು.
ಬಾ ಈ ಕಡೆಗೆ ಹೋವ, ಈ ಕಡೆಗೆ.
ಲೊಕೇಶನ್ ಕಳ್ಸು, ಆದಷ್ಟು ಬೇಗ ಕಳ್ಸು.
ಬಾ. ಗಂಟ್ಲ ಗಂಟ್ಲು ಗಂಟ್ಲ.
ಕೇಳಿಸ್ಕೊ,
ಇಲ್ಲಿ ಅವ್ರ ಅಜ್ಜಿ ಅಂತೆ.
ಎಲ್ಲೂ ಅಲ್ಲಾಡಂಗಿಲ್ಲ.
ಇಲ್ಲಿ ಇಲ್ಲಿ
ಕುಕ್ಕರ್ ಕುಕ್ತಲ್ಲ ಓಡ್ ಬಂದ್ಬಿಟ್ಟ.
ಕೆಡ್ಸ್ಬೇಕೆ ನಮ್ಮ ಅಮ್ಮ.
ಏನ್ ಏನ್ ಏನಕ್ಕೆ ಅವಳೆ ನೋಡಿ ಹೆಂಗೋಗೋಳೆ.
ಅದೇನ ಕಣೆ ಅಕ್ಕಿ
ಕುಕ್ಕರ್ ಕುಗ್ತಾನೆ ಇಲ್ಲಿ ಸುಂದಿರ ಮಾಡ್ ಬರಗಂಟ. ಬಂಗಾರಿ
ಇಲ್ಲಿ ಅಣ್ಣ ಅಣ್ಣ.
ಸಾಕು, ಆಫ್ ಮಾಡಜ್ಜಿ, ಬೇಕಾರ ಮನ್ ಕುಗ್ಸನ.
ಬಾಮ
ಬಿಟ್ಬಿಡ್ತೀನಿ ಅವನ್ನ.
ಬಿಡು ಮಗನೇ.
ಬಿಡು ಮಗ್ನೆ ನಾಳೆ.
ಕೈ ಹಿಡ್ಕೊಡ್ತೀನಿ,
ನೀನ್ ಬಿಟ್ಬಿಡು, ಅವ್ನ ಕೈ ಬಿಟ್ಬಿಡ್ತೀನಿ.
ಹಿಡ್ಕೊತೀನಿ, ಕೈ ಹಿಡ್ಕೊತೀನಿ ಮಗ.
ಏ, ಕೈ ಬುಡ, ಬಡ್ಕತಾನ ಅವನು.
ಬಿಡಪ್ಪ ನೀನು, ಬಿಡಪ್ಪ ನನ್ ಕೈಯ.
ಹೊಡಿ ಮಗ್ನೆ ಅಣ್ಣಂಗೆ, ಅಣ್ಣಂಗೆ ಹೊಡಿ ಒಂದ ಹೊಡಿ.
ಏ, ಬುಡು ಚಿನಿ.
ಇಲ್ಲಿ ಇದ್ರಲ್ಲಿ ಇಲ್ಲಿ
ಬಿತ್ತು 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 ಬಿತ್ತು, ಬೆಕ್ ಬತ್ತು, ಬೆಕ್ ಬತ್ತು.
ಇಲ್ಲಿ.
ಬಾ ಇಲ್ಲಿ, ಇಲ್ಲಿ ರಕ್ಷಣೆ ಬಾ. ಇಲ್ಲ, ಅವನು ಇಲ್ಲಿ. ಎಲ್ಲ ಅಣ್ಣ?
ಕೆಳಗ ನೋಡ ಮಗ್ನೆ ಅಲ್ಲಿ. ಓಡ್ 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 ಓಡ್.
ಇಲ್ಲ, ಅವನು ಇಲ್ಲಿ ಚಿನ್ನಿ.
ಓಡ್ ಬಾ ಮಗ್ನೆ ನೀನು.
ಇಲ್ಲಿ.
ಓಡ್, ಓಡ್, ಓಡು. ಅಯ್ಯೋ, ತಿರ್ಗಾ ನೋಡ್ತಾ. ಏ, ಮಾತಾಡ್ಸ.
ಇಲ್ಲ, ಅವ್ನು ನೋಡ ಇಲ್ಲಿ. ಅಲ್ಲೇ ಕೂಗ್ತಾವನಲ್ಲ ಅವನು.
ನೋಡ್ತಾ ಸುತ್ತ ನೋಡ್ತಾ.
ಈ ಒಂದು ಪುಟಾಣಿ ವ್ಲಾಗು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. See in the next vlog. Thanks for watching. Love you all.